ಸಿ ಎನ್ ಟ್ವೆಂಟಿ ತ್ರೀ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ನಗರ ನಾಗೇಶ್ ನರನಾಡಿಗೂ ಶಕ್ತಿ ಲಕ್ವಕ್ಕೆ ರಾಮಬಾಣ ಈ ಮನೆ ಮದ್ದು ಹಿಂದೆ ನೋಡಿ ಸ್ನೇಹಿತರೆ ಈ ಗಿಡನ ಯಾರು ನೋಡಿಲ್ಲ ಹೇಳಿ ಸೊ ಇದಕ್ಕೆ ನಮ್ಮ ಹಳ್ಳಿಗಳ ಕಡೆ ನಾಯಿ ಹೆಸರುಕಾಯಿ ಗಿಡನು ಅಂತ ಕರೀತಾರೆ ಅಂದ್ರೆ ಹೆಸರುಕಾಯಿ ತರನೇ ಇದ್ರದ್ದು ಕಾಯಿ ಇರುತ್ತೆ ಸೊ ಇದಕ್ಕೆ ನಮಗೆ ಸಂಸ್ಕೃತದಲ್ಲಿ ಕಾಸ ಮರದ ಅಂತ ಹೇಳ್ತಾರೆ ನಾವು ಅಚ್ಚೆ ಕನ್ನಡದಲ್ಲಿ ಚೆನ್ನಂಗಿ ಸಸ್ಯ ಅಂತಾರೆ ಮತ್ತೆ ಎಲೆಹುರಿ ಗಿಡ ಅಂತಾರೆ ಮತ್ತೆ ಕೆಲವರು ಕೊತ್ತಿ ಸೊಪ್ಪು ಅಂತಲೂ ಕರೀತಾರೆ ಕೊತ್ತಿ ಗಿಡ ಅಂತ ಕರೀತಾರೆ ಇದಕ್ಕೆ ಸೊ ಇದು ಯಾವ ಕಾಯಿಲೆಗೆ ತುಂಬ ಅದ್ಭುತವಾಗಿ ಬರುತ್ತೆ ಅಂತಂದರೆ ಇದು ನರಗಳಿಗೆ ಶಕ್ತಿ ಬರೋಕ್ಕೆ ಮತ್ತು ವಾತನಾಶ ಮಾಡೋಕ್ಕೆ ಮತ್ತು ನೋವು ನಿವಾರಕವಾಗಿ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು ಸೊ ಇದನ್ನು ಭಾಳ ಮುಖ್ಯವಾಗಿ ನಾನು ನಿಮಗೆ ಪ್ಯಾರಾಲಿಸಿಸ್ ಅಥವಾ ಈ ಲಕ್ಕುವ ಆಗಿರೋರಿಗೆ ಯಾವ ರೀತಿ ಈ ಒಂದು ಸಸ್ಯದ ಯಾವ ಭಾಗವನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನ ನಾವು ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ ಭಾಳ ಮುಖ್ಯವಾಗಿ ಏನಾಗಿರುತ್ತೆ ನಿಮಗೆ ಕೈ ಕಾಲೆಲ್ಲ ಸೊಟ್ಟ ಬಂದಿರುತ್ತೆ ಕಾಲುಗಳಿಗೆ ಸ್ವಾಧೀನ ಕಡಿಮೆ ಆಗಿರುತ್ತೆ ಒಂದು ಭಾಗದಲ್ಲಿ ಕೆಲವರಿಗೆ ಸ್ವಾಧೀನ ಕಡಿಮೆ ಆಗಿರುತ್ತಲ್ವ ಸೊ ಅಂಥವ್ರು ಏನು ಮಾಡ್ಬೋದು ಅಂದರೆ ಈ ಒಂದು ಕೊತ್ತಿ ಗಿಡ ಅಥವಾ ಈ ಒಂದು ಚೆನ್ನಂಗಿ ಸಸ್ಯದ ಒಂದು ಎಲೆಗಳನ್ನು ಈ ರೀತಿ ಬಿಡಿಸ್ಕೋಬೇಕು ಎಲೆಗಳನ್ನು ಬಿಡಿಸ್ಕೊಂಡು ಸುಮಾರು ಒಂದು ಹಿಡಿಯಷ್ಟು ಎಲೆಗಳ ಅನ್ಕೊಳ್ಳಿ ಅಂದಾಜು ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಅದು ಅವರವರು ಶರೀರದಲ್ಲಿ ಎಷ್ಟು ತೀವ್ರತೆ ಇದೆ ಅಥವಾ ಎಷ್ಟು ಜಾಸ್ತಿ ಭಾಗ ಕೊಡ್ತಿದೆ ಅದ್ರ ಮೇಲೆ ಡಿಪೆಂಡು ಅಂದರೆ ಈ ಥರ ನಾವು ಈ ಎಲೆಗಳನ್ನೆಲ್ಲ ಕ್ಲೀನಾಗಿ ಬಿಟ್ಕೊ ಬಿಡಿಸ್ಕೋಬೇಕು ಈ ಥರ ಬಿಡಿಸ್ಕೊಂಡು ಏನು ಮಾಡಬೇಕು ಅಂತಂದರೆ ಈ ನಾಟಿ ಹಸುವಿನ ಬೆಣ್ಣೆ ಅಥವಾ ತುಪ್ಪ ಬೆಣ್ಣೆ ಅಂದರೆ ತುಂಬ ಒಳ್ಳೆಯದು ಸೊ ನಾಟಿ ಹಸುವಿನ ಬೆಣ್ಣೆಯನ್ನ ಮತ್ತು ಇದನ್ನು ಹಾಕಿ ಚೆನ್ನಾಗಿ ಒಂದು ಕಲ್ಲಲ್ಲಿ ಹಾಕಿ ಅರಿಬೇಕಿದ್ನ ಸೊ ಚೆನ್ನಾಗಿ ಅರದಾಗ ಏನಾಗುತ್ತೆ ಇದು ಪೇಸ್ಟ್ ಥರ ಆಗುತ್ತೆ ಅಂದರೆ ತುಪ್ಪ ಬೆಣ್ಣೆಯಲ್ಲಿ ಹಾಕಿರದಾಗ ಅದು ಒಂಥರ ತುಂಬ ಬೇಗ ಆ ಶರೀರದ ಒಳಗಡೆಯನ್ನು ಹೋಗುವಂಥ ಒಂದು ಶಕ್ತಿ ಬರುತ್ತೆ ಅದಕ್ಕೆ ಈ ಔಷಧಿ ಗಿಡದ ಒಂದು ಔಷಧಿಗೆ